ಅರಸೀಕೆರೆ ಮಾಜಿ ನಗರಸಭೆ ಅಧ್ಯಕ್ಷರಿಂದ ಅರಸೀಕೆರೆಯ ಕ್ಷೇತ್ರದ ಶಾಸಕರಾದ ಶಿವಲಿಂಗೇಗೌಡರ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಸಂತೋಷ್ ರವರ ವಿರುದ್ಧ ಅರಸೀಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. 26-1-2024ರ ಗಣರಾಜ್ಯೋತ್ಸವ ದಿನ ನಗರದ ಜೇನುಕಲ್ ಕ್ರೀಡಾಂಗಣದಲ್ಲಿ ನಡೆದಂತಹ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅರಸೀಕೆರೆ ಶಾಸಕರಾದ ಶಿವಲಿಂಗೇಗೌಡರು ಹಾಗೂ ಅರಸೀಕೆರೆ ತಾಲೂಕು ದಂಡಾಧಿಕಾರಿಗಳಾದ ಸಂತೋಷ್ ರವರು ರಾಷ್ಟ್ರೀಯ ಹೂವಿಗೆ ಅವಮಾನ ಮಾಡಿರುತ್ತಾರೆ. ಚಂದ್ರಶೇಖರ್ ಭಾರತಿ ಶಾಲೆಯ ಮಕ್ಕಳು ನೃತ್ಯ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಪಕ್ಷಿ, ರಾಷ್ಟ್ರೀಯ ಲಾಂಛನ, ರಾಷ್ಟ್ರೀಯ ಹೂವು ಹೀಗೆ ಹಲವಾರು ಟ್ಯಾಬ್ಲೋಗಳನ್ನು ನೆರೆದಿದ್ದ ಗಣ್ಯರಿಗೆ ಮತ್ತು ಸಾರ್ವಜನಿಕರಿಗೆ ನೃತ್ಯದ ಮೂಲಕ ತೋರಿಸಲು ಹೊರಟಾಗ ಶಾಸಕರು, ಇದು ಒಂದು ಪಕ್ಷದ ಚಿಹ್ನೆ, ನಿಮಗೆ ಏನಾದರೂ ಜ್ಞಾನ ಇದೆಯಾ? ನೀವು ಮಕ್ಕಳು ಹೇಗೆ ಉದ್ಧಾರ ಮಾಡುತ್ತೀರಾ? ಚಿಹ್ನೆಯನ್ನ ಬಳಸುವುದು ತಪ್ಪು ಎಂದು ನೆರೆದಿದ್ದ ಎಲ್ಲ ಸಾರ್ವಜನಿಕರ ಎದುರು ಶಾಲಾ ಶಿಕ್ಷಕಿಯನ್ನು ಬೆದರಿಸಿರುತ್ತಾರೆ. ಇದಕ್ಕೆ ಧ್ವನಿಗೂಡಿಸಿದ ತಾಲೂಕು ದಂಡಾಧಿಕಾರಿಗಳು ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಹೇಳಿ ನೀವು ಮಾಡಿರುವುದು ಅಕ್ಷಮ್ಯ ಅಪರಾಧ ಎಂದು ಹೇಳಿ ಅವರು ಸಹ ಅವಮಾನ ಮಾಡಿರುತ್ತಾರೆ. ಈ ದಿನ ಮಾಜಿ ನಗರಸಭಾ ಅಧ್ಯಕ್ಷರಾದ ಗಿರೀಶ್ ಹಾಗೂ ಅವರ ಸಹೋದ್ಯೋಗಿಗಳಿಂದ ಅರಸೀಕೆರೆ ಪೊಲೀಸ್ ಠಾಣೆಗೆ ಶಾಸಕರು ಹಾಗೂ ದಂಡಾಧಿಕಾರಿ ವಿರುದ್ಧ ದೂರು ದಾಖಲಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮದ ಜೊತೆ ಮಾತನಾಡಿದಂತಹ ನಗರಸಭೆ ಮಾಜಿ ಅಧ್ಯಕ್ಷರಾದ ಗಿರೀಶ್, ಶಾಸಕರು ಹಾಗೂ ದಂಡಾಧಿಕಾರಿಗಳ ಈ ವರ್ತನೆಗೆ ಪೊಲೀಸ್ ಅಧಿಕಾರಿಗಳಿಂದ 3 ದಿನ ಆದರೂ ಅವರ ವಿರುದ್ಧ ಯಾವುದೇ ಕೇಸ್ ದಾಖಲಾಗಿದ್ದ ಕಾರಣ ಈ ದಿನ ನಾವು ದೂರನ್ನ ಮಾನ್ಯ ಡಿವೈಎಸ್ಪಿ ಅವರಿಗೆ ಕೊಟ್ಟಿದ್ದೇವೆ. ಡಿವೈಎಸ್ಪಿ ಸಾಹೇಬರು ದೂರನ್ನು ಸ್ವೀಕರಿಸಿ ಅವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಹೇಳಿ ಸ್ಪಂದಿಸಿದ್ದಾರೆ. ಕ್ರಮ ತೆಗೆದುಕೊಳ್ಳದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ. ಶಾಸಕರೇ, ನೀವು ಎಲ್ಲಾದರೂ ಒಳ್ಳೆಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಿ ಹಾಗೂ ರಾಷ್ಟ್ರೀಯ ಚಿಹ್ನೆಗಳ ಬಗ್ಗೆ ಅರಿವು ಮೂಡಿಸಿಕೊಳ್ಳಿ ಎಂದು ಹೇಳುವ ಮೂಲಕ ಶಾಸಕರ ವಿರುದ್ಧ ಹರಿಹಾಯ್ದರು. ಈ ಸಂದರ್ಭದಲ್ಲಿ ಮೇಲ್ಗಿರಿ ಗೌಡರು, ಮಂಜುನಾಥ್, ಪ್ರವೀಣ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಏನು ಮೊನ್ನೆ 26ನೇ ತಾರೀಕು ನಡೆದಂತಹ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶಾಸಕರು ಹಾಗೆ ಈ ತಾಲೂಕಿನ ದಂಡಾಧಿಕಾರಿಗಳಾದಂತಹ ಸಂತೋಷ್ ಕುಮಾರ್ ಅವರು ಒಂದು ರಾಷ್ಟ್ರೀಯ ಪಕ್ಷದ ಹೂವಿಗೆ ರಾಷ್ಟ್ರೀಯ ಹೂವಿಗೆ ಅಪಮಾನ ಮಾಡಿರ್ತಾರೆ. ಈ ಒಂದು ಇದನ್ನ ಕಂಡು ನಾವು 3 ದಿನ ನೋಡಿದ್ವಿ. ಅಧಿಕಾರಿಗಳೇ ಮತ್ತು ಪೊಲೀಸ್ ಅಧಿಕಾರಿಗಳು ಏನಾದ್ರು ಸುಮೋಟೋ ಕೇಸ್ನ ದಾಖಲೆ ಮಾಡಿ ಅವ್ರ ಮೇಲೆ FIR ಮಾಡ್ತಾರೆ ಅಂತ, ಆದ್ರೆ ಇದುವರೆಗೂ ಮಾಡಿರ್ಲಿಲ್ಲ. ಆದ್ರಿಂದ ಇವತ್ತು ನಾವೆಲ್ಲ ಸೇರಿ ಸನ್ಮಾನ್ಯ ಶಾಸಕರಾದಂಥ ಶಿವಲಿಂಗೇಗೌಡರು ಮತ್ತೆ ಸಂತೋಷ್ ಕುಮಾರ್ ಅವರ ಮೇಲೆ ಇವತ್ತು ಒಂದು ನಗರ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಅನ್ನ, ದೂರನ್ನ ದಾಖಲೆ ಮಾಡಿದೀವಿ. ಅದಕ್ಕೆ ಸ್ಪಂದಿಸಿದಂತಹ DYSP ಸಾಹೇಬರು ಆ ದೂರನ್ನ ತೆಗೆದುಕೊಂಡಿದ್ದಾರೆ.
ಇದ್ರ ಮೇಲೆ ಯಾವ ರೀತಿ ಒಂದು ಸೆಕ್ಷನ್ ಬರುತ್ತೆ ಆ ಸೆಕ್ಷನ್ ಅನ್ನ ಹಾಕ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಹಾಗೆ ಸ್ವಲ್ಪನೂ ಅರಿವೇ ಇಲ್ದಂತಹ ಸನ್ಮಾನ್ಯ ಶಾಸಕರು ಈ ತರ ಯಾಕೆ ನಡ್ಕೊಳ್ತಿದ್ದಾರೆ ಅನ್ನೋದೇ ನಿಜಕ್ಕೂ ಒಂದು ದೂರ ಇದಾಗೋಗಿದೆ ನಮ್ಗೆಲ್ಲ. ಅವರಿಗೆ ಯಾವ್ದೋ ಒಂದು ಆ ಕಮಲದ ಚಿಹ್ನೆ ನೋಡಿದ್ರೆ ಪ್ರಜ್ಞೆ ಕಾಣ ಒಂಥರ ಅರ ವ್ಯವಸ್ಥೆನಲ್ಲಿದ್ದಾರೆ. ದಯವಿಟ್ಟು ಶಾಸಕರೇ, ನೀವು ಯಾವ್ದಾದ್ರು ಒಂದು ಒಳ್ಳೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಳ್ಳಿ. ಒಂದು ರಾಷ್ಟ್ರೀಯ ಲಾಂಛನ, ರಾಷ್ಟ್ರೀಯ ಒಂದು ರಾಷ್ಟ್ರೀಯ ಎಲ್ಲ ಲಾಂಛನಗಳ ಬಗ್ಗೆ ಸ್ವಲ್ಪ ಅರಿವು ಮೂಡಿಸ್ಕೊಳ್ಳಿ. ಈ ರೀತಿ ನೀವು ಮಾಡೋದು ತಪ್ಪು. ಆದ್ರಿಂದ ಈ ಒಂದು ನಾವೆಲ್ಲ ಸೇರಿ ಆಗ್ರಹ ಮಾಡ್ತಾ ಇದ್ದೇವೆ ಮಾನ್ಯ DYSP ಸಾಹೇಬ್ರಿಗೆ, ಇದಕ್ಕೆ ಯಾವ ಸೆಕ್ಷನ್ ಬರುತ್ತೆ ಆ ಸೆಕ್ಷನ್ ಅನ್ನ ದಾಖಲೆ ಮಾಡಿ ಇವ್ರುಗಳ ಮೇಲೆ FIR ಮಾಡಿ ಅಂತ ಕೇಳ್ತೀವಿ. ಅಕಸ್ಮಾತ್ ಏನಾದ್ರೂ FIR ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಸಹ ನಾವು ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. Thank you.